ಓಕೆ, ಈಗ ಈ ಟ್ವೆಂಟಿ ಸೆವೆನನ್ನು ನಾವೇನು ಬರಿಬೇಕು? ಇದರ ಘನಮೂಲ ಬರಿಬೇಕು ಮಕ್ಕಳು. ಎಷ್ಟು ಅಂತ ಬರಿತೀರಾ? ಮೂರು ಎಕ್ಸ್ ಹೋಲ್ ಕ್ಯೂಬ್ ಈ ರೂಪದಲ್ಲಿ ಬರ್ಕೊಂಡಿದ್ದೀನಿ. ಪ್ಲಸ್ ವೈ ಅಂದರೆ Y cube plus C Z cube ಅಂತ ಹೇಳೋದು ಸಿ ಝೆಡ್ ಕ್ಯೂಬನ್ನು ಝೆಡ್ ಕ್ಯೂಬ್ ಅಂತಲೇ ಬರ್ಕೊಳ್ಳಿ. ಮೈನಸ್ ಮೂರು ಇಂಟು ಎ ಅಂತ ಹೇಳಿದ್ರೆ ಇಲ್ಲಿ ಬರೆದಿದೆ ಮೂರು ಎಕ್ಸ್ ಇಂಟು ಬಿ ಅಂದರೆ ವೈ, ಸಿ ಅಂದರೆ ಝೆಡ್ ಈಕ್ವಲ್ ಟು ಇಲ್ಲಿ A plus B plus C, ಇದನ್ನೇ A plus B plus C ಏನು ಬರಿತೀರಾ? ಮೂರು X plus Y plus Z into ಏನಂತ ಬರಿಬೇಕು? A square. A square A ಇದ್ದ ಜಾಗದಲ್ಲಿ ಏನಿದೆ? ಮೂರು X whole square plus B ಇದ್ದ ಜಾಗದಲ್ಲಿ ಏನಿದೆ? ವೈ ಸ್ಕ್ವಯರ್ ಪ್ಲಸ್ ಝೆಡ್ ಇದ್ದ ಜಾಗದಲ್ಲಿ, ಸಿ ಇದ್ದ ಜಾಗದಲ್ಲಿ ಝೆಡ್ ಇದೆ, Z square minus A B. A ಅಂದರೆ ಇದು, ಬಿ ಅಂದರೆ ಇದು. ಆಗ ಮೂರು ಇಂಟು ಎಕ್ಸ್ ವೈ, ಆಗ ಮೂರು ಎಕ್ಸ್ ವೈ ಅಂತ ಬರಿತೀರಾ. Minus B C, B C ಅಂದರೆ ಇದು ವೈ ಮತ್ತು ಝೆಡ್, ಆಗ ಏನು ಬರಿತೀರಾ? ವೈ ಮತ್ತು ಝೆಡ್ ಅಂತ ಬರಿತೀರಾ. ಮೈನಸ್ ಸಿ ಎ ಅಂದರೆ ಸಿ ಇದು, ಎ ಇದು, ಆಗ ಮೂರು ಎಕ್ಸ್ ಝೆಡ್ ಆಗುತ್ತೆ, ಆಗ ಮೂರು ಎಕ್ಸ್ ಝೆಡ್ ಆಗುತ್ತೆ. ಇದು ಇದ್ರದ್ದು ಆನ್ಸರ್ ಮಕ್ಕಳೇ. ಈಸಿ ಇದೆಯಲ್ವಾ? ಇದನ್ನು ಒಂದೇ ಪೇಜಲ್ಲಿ ಬರಿಬೇಕು ಅಂಥೇಳಿ ಇದರಲ್ಲಿ ಹೀಗೆ ಮಾಡಿ ತೋರಿಸಿದ್ದೀನಿ. ಓಕೆ, ಹೀಗೆ ಬರಿಬೇಕು ನೀವು ಬರಿಬೇಕಾದ್ರೆ. ಇದು ಇದರ ಅಪವರ್ತನ. ಇದು ಇದರ ಈ ಇಪ್ಪತ್ತೇಳು X cube plus Y cube plus Z cube minus ಒಂಬತ್ತು ಎಕ್ಸ್ ವೈ ಝೆಡ್ನ ಅಪವರ್ತನ. ಓಕೆ ಮಕ್ಕಳೇ, ಇದನ್ನು ನೋಡುವಾಗ A minus B whole square form ಮಕ್ಕಳೇ, ಇದು ಎ, ಇದು ಬಿ ಫಾರ್ಮ್ ರೂಪದಲ್ಲಿ ಇದೆ. ಈಗ ಏನು ಮಾಡ್ತೀರಾ ನೀವು? A A A minus B whole square, ಇಲ್ಲಿ ಮೈನಸ್ ಇರೋದ್ರಿಂದ A minus B whole square equal to A square plus minus two A B plus B square. ಈಗ ಇದನ್ನು ಹಾಗೆ ಬರ್ಕೊಳ್ಳಿ, ಒಂದು ಬೈ ಎರಡು ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಅನ್ನು ಹಾಗೆ ಬರ್ಕೊಳ್ಳಿ. ಇದನ್ನು A minus B whole square ಫಾರ್ಮಲ್ಲಿ ಎಕ್ಸ್ಪ್ಯಾಂಡ್ ಮಾಡಬೇಕು. X mine A A square, A square ಅಂತ ಹೇಳಿದ್ರೆ ಇಲ್ಲಿ ಏನು? X square plus Y square, Y square ಅಂದ್ರೇನು? ಇಲ್ಲಿ ಎ ಅಂತ ಹೇಳಿದ್ರೆ ಎಕ್ಸ್, ಬಿ ಅಂತ ಹೇಳಿದ್ರೆ ವೈ, ಆಗ ನಾನು ವೈ ಸ್ಕ್ವಯರ್ ಅಂತ ಬರಿತೀನಿ. ಮೈನಸ್ ಎರಡು ಎಕ್ಸ್ ವೈ ಅಲ್ವಾ, ಎರಡು ಎರಡು ಇಂಟು ಎ ಇಂಟು ಬಿ ಅಂತ ಬರೆದಿದ್ದೀನಿ. ಪ್ಲಸ್ ಇಲ್ಲಿ ಬರುವಾಗ ಇದು ಎ ಆಗುತ್ತೆ, ಇದು ಬಿ ಆಗುತ್ತೆ. ಆಗ ಎ ಸ್ಕ್ವಯರ್, ಎ ಸ್ಕ್ವಯರ್ ಅಂದರೆ Y square plus Z square minus A square plus B square minus ಎರಡು ಎ ಬಿ, ಎರಡು ಎ ಅಂತ ಹೇಳಿದ್ರೆ ಇಲ್ಲಿ Y Z. Okay, next last one plus ಇದು ಅಷ್ಟೇ, ಇದು ಎ ಇದು ಬಿ ಆಗುತ್ತೆ. ಆಗ A minus B whole square ಅಂತ ಹೇಳಿದ್ರೆ Z square plus X square minus two Z X ಇಷ್ಟಾಗುತ್ತೆ ಮಕ್ಕಳು.
ಈಗ ನೋಡಿ, ಎಕ್ಸ್ ಸ್ಕ್ವಯರ್, ಇಲ್ಲಿ ಎಲ್ಲಿ ಎಕ್ಸ್ ಸ್ಕ್ವಯರ್ ಇದೆ, ಇನ್ನೊಂದು ಎಕ್ಸ್ ಸ್ಕ್ವಯರ್, ಇಲ್ಲೊಂದು ಎಕ್ಸ್ ಸ್ಕ್ವಯರ್ ಇದೆ. ಆಗ ಇದನ್ನು ಹಾಗೆ ಬರೀರಿ. ಅರ್ಧ into X plus Y plus Z ಹಾಗೆ ಬರೆದು ಇಲ್ಲಿ ಯಾವ್ದ್ಯಾವ್ದು ಎರಡೆರಡು ಸಲ ಇದೆ ಅದನ್ನು ಕೂಡಿಸ್ಕೊಳ್ಳಿ. X square plus X square ಏನಾಗುತ್ತೆ? ಎರಡು ಎಕ್ಸ್ ಸ್ಕ್ವಯರ್ ಆಗುತ್ತೆ. Plus Y square plus Y square ಏನಾಗುತ್ತೆ? ಎರಡು ವೈ ಸ್ಕ್ವಯರ್ ಆಗುತ್ತೆ. ಪ್ಲಸ್ ಇಲ್ಲಿ ನೋಡಿ, ಇಲ್ಲೊಂದು ಝೆಡ್ ಸ್ಕ್ವಯರ್ ಇದೆ, ಇಲ್ಲೊಂದು ಪ್ಲಸ್ ಝೆಡ್ ಸ್ಕ್ವಯರ್ ಇದೆ. ಆಗ ಏನಾಯಿತು? ಎರಡು ಝೆಡ್ ಸ್ಕ್ವಯರ್. ಇಲ್ಲಿ ಮೈನಸ್ ಎರಡು ಎಕ್ಸ್ ವೈ, ಇಲ್ಲಿ ಮೈನಸ್ ವೈ ಝೆಡ್, ಎರಡು ವೈ ಝೆಡ್, ಲಾಸ್ಟ್ದು ಮೈನಸ್ ಎರಡು ಝೆಡ್ ಎಕ್ಸ್. ಮಕ್ಕಳೇ, ಇದಿಷ್ಟನ್ನು ನೋಡಿದಾಗ ನಿಮ್ಗೆ ಏನು ಸಾಮಾನ್ಯವಾಗಿ ಕಾಣ್ತಾ ಇದೆ? ಎರಡು ಅಂತೇಳೋದು ಎಲ್ಲ ಕಡೆ ಇದೆಯಾ? ಆಗ ನಾವೇನು ಮಾಡೋಣ, ಈ ಆ ಎರಡನ್ನು ಇಲ್ಲಿಗೆ ಸಾಮಾನ್ಯವಾಗಿ ತಗೊಳ್ಳೋಣ. ಈ ಕಡೆ ಬರ್ಕೊಳ್ತೀನಿ, ಇಲ್ಲಿ ಬರಿಬೇಕಿತ್ತು, ಇಲ್ಲಿ ಬರ್ಕೊಂಡಿದ್ದೀನಿ ಈಸಿ ಆಗಲಿ ಅಂತ. Next X plus Y plus Z into, ಇಲ್ಲಿ ಉಳ್ಕೊಂಡಿದ್ದು ಎರಡು ತೆಗೆದು ಬಿಟ್ಟಿದ್ದೀನಿ, ಉಳಿದಿದ್ದನ್ನು ಮಾತ್ರ ಬರೀರಿ. Y square plus Z square minus X Y minus Y Z minus Z X, ಇದು ಉಳೀತದೆ. ಈ ಎರಡು ಈ ಎರಡು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಉಳಿಯೋದು X plus Y plus Z into X square plus Y square plus Z square minus X Y minus. ಇದನ್ನು ನೋಡಿದ ತಕ್ಷಣ ನಿಮಗೇನು ಪ್ರಶ್ನೆಯನ್ನು ಯೋಚನೆ ಬರಬೇಕು. ಏನು ಇದರ ಪ್ರಶ್ನೆ ಏನು? ಹಾಂ, ನಮಗೆ ಫಾರ್ಮುಲಾ ಏನು ಗೊತ್ತಿದೆ? ಇದು ಯಾವ ಫಾರ್ಮ್ ಫಾರ್ಮುಲದ ಉತ್ತರ? ಹಾಂ, ಏನು ಇದು ಯಾವ ಫಾರ್ಮುಲದ ಉತ್ತರ? X cube plus Y cube plus Z cube minus ಮೂರು ಎಕ್ಸ್ ವೈ ಝೆಡ್ನ ಉತ್ತರನೇ ಇದು. X plus Y plus Z into X square plus Y square plus Z square minus X Y minus Y Z minus Z X. ಆಗ ನಮಗೆ ಉತ್ತರ ಬಂತಲ್ವ? ಇದ್ರದ್ದು ಉತ್ತರ ಇದು ಬಂತು. ಆದ್ದರಿಂದ ಏನಾಯಿತು? ತಾಳೆ ನೋಡಿ ಅಂತ ಕೇಳಿದರೆ, ತಾಳೆ ನೋಡಿದಾಗ ಇದನ್ನು ನಾವೇನಂತ ಬರಿತೀವಿ? X cube plus Y cube plus Z cube minus ಮೂರು ಎಕ್ಸ್ ವೈ ಝೆಡ್ನ ಉತ್ತರನೇ ಇದು. ಆದ್ದರಿಂದ ಎಲ್ ಎಚ್ ಎಸ್ ಎಡಗಡೆ ಏನು ಕೊಟ್ಟಿದ್ದಾರೋ ಅವರು, ಅದಕ್ಕೆ ಉತ್ತರವಾಗಿ ನಮಗೆ ಬಲಗಡೆನೂ ಅದೇ ಬಂದಿದೆ. ಅರ್ಥ ಆಯ್ತಲ್ಲ? ಎಡಬದಿ ಸಮ ಬಲಬದಿ, L H S is equal to R H S ಆಗಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಲೆಕ್ಕ ಇದೇ ಥರ ಇದೇ ಫಾರ್ಮುಲಾದಲ್ಲಿ ನೆಕ್ಸ್ಟ್ ಲೆಕ್ಕ ಸಹ ಲೆಕ್ಕನೂ ಒಂದೇ ಮಕ್ಕಳೇ. ಯಾಕಂದರೆ ಬೋರ್ಡಲ್ಲಿ ಮಾಡಿದ್ರೆ ಬೋರ್ಡಲ್ಲಿ ಸ್ಪೇಸ್ ಸಾಲದಿಲ್ಲ ಅಂತ ಶೀಟಲ್ಲಿ ಮಾಡ್ತಾ ಇದ್ದೀನಿ. X plus Y plus Z is equal to zero ಆದರೆ X cube plus Y cube plus Z cube equal to ಮೂರು ಎಕ್ಸ್ ವೈ ಝೆಡ್ ಅಂತ ಪ್ರೂವ್ ಮಾಡಿ, ಸಾಧಿಸಿ ಅಂತ ಕೊಟ್ಟಿದ್ದಾರೆ. ನಮಗೇನು ಫಾರ್ಮುಲಾ ಗೊತ್ತಿದೆ? X cube plus Y cube plus Z cube minus ಮೂರು X Y Z equal to formula ಗೊತ್ತಿದೆ, X plus Y plus Z into X plus Y plus Z into X square plus Y square plus Z square minus X Y minus Y Z minus Z X. ಇದು ಫಾರ್ಮುಲಾ. ನಾವು ಲಾಸ್ಟ್ ಲಾಸ್ಟ್ ಇದರಲ್ಲೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಲಾಸ್ಟ್ ಮೇನಲ್ಲೂ ಇದೇ ಫಾರ್ಮುಲಾ ಮಾಡಿದ್ದು. ಈ ಫಾರ್ಮುಲಾನ ನೆನ್ಪಿಟ್ಕೋಬೇಕು. ಈಗ ಅವ್ರು ಏನಂತ ಕಂಡೀಷನ್ ಕೊಟ್ಟಿದ್ದಾರೆ? X plus Y plus Z is equal to ಏನಂತ ಕೊಟ್ಟಿದ್ದಾರೆ? ಸೊನ್ನೆ ಅಂತ ಕೊಟ್ಟಿದ್ದಾರೆ. Into X square plus Y square plus Z square minus X Y minus Y Z minus Z X. ಮಕ್ಕಳೇ, ನಿಮಗೆ ಗೊತ್ತಿದೆ, ಝೀರೋ ಇಂಟು ಯಾವುದೇ ನಂಬರ್, ಝೀರೋ ಗುಣಿಸು ಯಾವುದೇ ಸಂಖ್ಯೆ ಸಿಕ್ಕಿದ್ರೆ ಆನ್ಸರ್ ಎಷ್ಟು? ಝೀರೋ. ಆಗ X cube plus Y cube ಇದನ್ನು ಬರ್ಕೊಳ್ತಾ ಇದ್ದೀನಿ, ಪ್ಲಸ್ ಝೆಡ್ ಕ್ಯೂಬ್ ಮೈನಸ್ ಮೂರು ಎಕ್ಸ್ ವೈ ಝೆಡ್ ಅಂತ ಹೇಳಿದ್ರೆ ಏನು ಆನ್ಸರ್ ಬಂತು ನಮಗೆ? ಝೀರೋ ಬಂತು. ಆಗ X cube plus Y cube plus Z cube equal to ಮೂರು ಎಕ್ಸ್ ವೈಯನ್ನು ಈಚೆ ತರೋಣ. ಆಗ ಏನಾಗುತ್ತೆ? ಪ್ಲಸ್ ಮೂರು ಎಕ್ಸ್ ವೈ ಝೆಡ್ ಆಗುತ್ತೆ. ಆನ್ಸರ್ ಆಯ್ತಲ್ವಾ? ಇಷ್ಟೇ. ತೋರಿಸಿ ಅಂತ ಕೇಳಿದ್ರೆ ಎಕ್ಸ್ ವೈ ಪ್ಲಸ್ ಸೂತ್ರ ಬರೆಯೋದು, X plus Y plus Z ಇದ್ದಲ್ಲಿಗೆ zero ಹಾಕೋದು, ಝೀರೋ ಹಾಕಿ ಈಕ್ವಲ್ ಟು ಝೀರೋ ಆಗುತ್ತೆ. ಆಗ ನಮಗೆ ಬೇಕಾಗಿದ್ದು X cube plus Y cube plus Z cube value equal to ಏನಾಗುತ್ತೆ? ಝೀರೋ ಇರೋದ್ರಿಂದ ಆಚೆಗೆ ಹೋದಾಗ ಅದು plus three X Y Z ಆಗುತ್ತೆ. ಓಕೆ ಮಕ್ಕಳೇ, ಇದು ಹದಿನಾಲ್ಕನೇ ಮೇನು. ನೇರವಾಗಿ ಘನಗಳನ್ನು ಲೆಕ್ಕಿಸದೆ ಕೆಳಗಿನವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ. ಕ್ಯೂಬ್ ಎಲ್ಲ ಫೈಂಡ್ ಔಟ್ ಮಾಡದೆ ಜಸ್ಟ್ ಅದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹನ್ನೆರಡು ಇಂಟು ಹನ್ನೆರಡು ಇಂಟು ಹನ್ನೆರಡು ಇಂಟು ಗುಣಿಸೋದು ಬೇಡ. ಈಗ ಅದಕ್ಕೆ ಒಂದು ಕಂಡೀಷನ್ ಇದೆ, ನಾವು ಕಲ್ತ್ಕೊಂಡಿದ್ದೀವಿ. X plus Y plus Z is equal to zero ಆದರೆ ನಾವೇನು ಕಲ್ತಿದ್ದೀವಿ? X cube plus Y cube plus Z cube equal to ಈಗ ತಾನೇ ಮಾಡಿದ್ವಿ ಮೂರು ಎ ಬಿ ಸಿ ಅಂತ ಸಾಧಿಸಿದೀವಿ ಅಲ್ವಾ ಮಕ್ಕಳೇ? ಈಗ ಇದಿಷ್ಟನ್ನ ನೋಡಿ, ಝೀರೋ ಬರ್ತದ ನೋಡಿ. ಹನ್ನೆರಡು ಪ್ಲಸ್ ಏಳು ಪ್ಲಸ್ ಐದು, ಇದು ಮೈನಸ್ ಹನ್ನೆರಡು. ಈಗ ಮೈನಸ್ ಹನ್ನೆರಡು, ಏಳು ಪ್ಲಸ್ ಐದು ಅಂತ ಹೇಳಿದ್ರೆ ಪ್ಲಸ್ ಹನ್ನೆರಡು ಬರ್ತದೆ. ಆನ್ಸರ್ ಏನು ಬಂತು? ಝೀರೋ ಬಂತು. ಆಗ ನಾವು ಯಾವ ಫಾರ್ಮುಲಾ ಹಾಕಬೇಕು? ಜಸ್ಟ್ ತ್ರೀ ಎ ಬಿ ಸಿಗೆ ಹಾಕಿದ್ರೆ ನಮ್ಗೆ ಆನ್ಸರ್ ಬರ್ತದೆ. ತ್ರೀ ಇಂಟು ಎ ಅಂತ ಹೇಳಿದ್ರೆ ಮೈನಸ್ ಹನ್ನೆರಡು ಇಂಟು ಬಿ ಅಂತ ಹೇಳಿದ್ರೆ ಏಳು ಇಂಟು ಐದು. ಈಗ ಮೈನಸ್ ಇಲ್ಲಿ ಒಂದೇ ಕಡೆ ಮೈನಸ್ ಇರೋದ್ರಿಂದ ಆನ್ಸರ್ಲಿ ಮೈನಸ್ ಬರ್ತದೆ ಅಂತ ಹೇಳೋದು ಕಟ್ಟಿಟ್ಟ ಬುದ್ಧಿ. ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಮೂರ್ಲಿ ಮೂವತ್ತಾರು ಇಂಟು ಏಳು ಐದ್ಲಿ ಮೂವತ್ತ ಐದು. ಈಗ ನಾವು ಇದನ್ನು ಗುಣಿಸ್ಕೊಳ್ಳೋಣ. ಮೂವತ್ತಾರು ಇಂಟು ಮೂವತ್ತ ಐದು, ಐದಾರ್ಲಿ ಮೂವತ್ತು, ಮೂರು ಐದು ಮೂರ್ಲಿ ಹದಿನೈದು, ಹದಿನಾರು ಹದಿನೇಳು ಹದಿನೆಂಟು, ಮೂರಾರ್ಲಿ ಹದಿನೆಂಟು, ಒಂದು ಮೂರು ಮೂರ್ಲಿ ಒಂಬತ್ತು, ಒಂದು ಹತ್ತು, ಕೂಡ್ಸಾಗ ಎಂಟೆಂಟು ಹದಿನಾರು, ಒಂದು ಎರಡು ಒಂದು. ಎಂತಹ ಮೈನಸ್ ಸಾವಿರದ ಇನ್ನೂರ ಅರವತ್ತು ಆನ್ಸರ್ ಬರ್ತದೆ ಮಕ್ಕಳೇ. ಈಸಿ ಇದೆಯಲ್ವಾ? ಫಸ್ಟ್ ಮಾಡಬೇಕಾಗಿದ್ದೇನು? ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಅನ್ನ ಝೀರೋ ಇದೆಯಾ ಅಂತ ಫಸ್ಟ್ ಪ್ರೂವ್ ಮಾಡ್ಕೊಳ್ಬೇಕು, ನೋಡ್ಕೋಬೇಕು.
ಓಕೆ, ಝೀರೋ ಇದ್ದರೆ X plus Y plus Z zero ಬಂದರೆ ನಾವೇನು ಮಾಡ್ಬೋದು? ಗುಣಿಸಿದಾಗ ನಮಗೆ ಸಾವಿರದ ಇನ್ನೂರ ಅರವತ್ತು ಬರ್ತದೆ. ಅದನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಲೆಕ್ಕ ಇಪ್ಪತ್ತೆಂಟು whole cube plus negative minus ಹದಿನೈದು ಕ್ಯೂಬ್ ಪ್ಲಸ್ ನೆಗೆಟಿವ್ ಹದಿಮೂರು ಕ್ಯೂಬ್. ಋಣ ಸಂಖ್ಯೆಗಳನ್ನ, ಎರಡು ಋಣ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ಎರಡು ಒಂದು ಇದನ್ನು ಕೊಟ್ಟಿದ್ದಾರೆ. ಆಗ ನಾವೇನು ಮಾಡಬೇಕು? ಫಸ್ಟ್ ಕಂಡೀಷನ್ ಏನು? X plus Y plus Z is equal to ಏನಂತ ಅರ್ಥ? ಝೀರೋ ಆದರೆ ನಮಗೆ X cube plus Y cube plus Z cube is equal to ಏನು? Three X Y Z condition. ಆಗ ನಾವು ನಂಬರನ್ನು ಟ್ವೆಂಟಿ ಏಯ್ಟ್ ಮೈನಸ್ ಹದಿನೈದು ಮೈನಸ್ ಹದಿಮೂರು ಎಷ್ಟು ಬರ್ತದೆ ನೋಡಿ. ಐದು ಮೂರು ಎಂಟು, ಇಪ್ಪತ್ತೆಂಟು ಮೈನಸ್ ಇಪ್ಪತ್ತ ಎಂಟು, ಆನ್ಸರ್ ಝೀರೋ ಬರ್ತದೆ. ಸೊ ನಾವೇನು ಮಾಡ್ಬೋದು? ಡೈರೆಕ್ಟಾಗಿ ಮೂರು ಇಂಟು ಎಕ್ಸ್ ಇದ್ದ ಜಾಗದಲ್ಲಿ ಇಪ್ಪತ್ತ ಎಂಟು ಇಂಟು ಮೈನಸ್ ಹದಿನೈದು ಇಂಟು ಮೈನಸ್ ಹದಿಮೂರು. ಆಗ ನಮಗೆ ಮೈನಸ್ ಇಂಟು ಮೈನಸ್ ಎರಡು ಕಡೆ ಇರೋದ್ರಿಂದ ಆನ್ಸರ್ ಪ್ಲಸ್ ಬರುತ್ತೆ. ಇದನ್ನು ಗುಣಿಸಿ ಇಪ್ಪತ್ತೆಂಟು ಇಂಟು ಮೂರು, ಮೂರೆಂಟ್ಲಿ ಇಪ್ಪತ್ನಾಲ್ಕು, ಎರಡು ಮೂರೆರಡ್ಲಿ ಆರು, ಏಳು ಎಂಟು. ಆಗ ಎಂಬತ್ನಾಲ್ಕು ಇಂಟು ನೆಕ್ಸ್ಟ್ ಬರೋದು ಹದಿನೈದು ಇಂಟು ಹದಿಮೂರನ್ನು ಮಾಡ್ಕೊಳ್ಳಿ. ಹದಿನೈದು ಇಂಟು ಹದಿಮೂರು, ಹದಿಮೂರು ಐದ್ಲಿ ಅರವತ್ತೈದು, ಆರು, ಹದಿಮೂರು ಒಂದ್ಲಿ ಹದಿಮೂರು, ಹದಿಮೂರು ಹತ್ತೊಂಬತ್ತಾಗುತ್ತೆ. ಆಗ ಇಂಟು ನೂರ ತೊಂಬತ್ತ ಐದು, ಇಲ್ಲಿ ಪ್ಲಸ್ ಆಗ್ತದೆ. ನೆಕ್ಸ್ಟ್ ನೂರ ತೊಂಬತ್ತೈದು ಇಂಟು ಎಂಬತ್ನಾಲ್ಕು ಮಾಡಿ, ನಾಲ್ಕೈದ್ಲಿ ಇಪ್ಪತ್ತು, ಎರಡು, ನಾಲ್ಕೊಂಬ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂರು, ನಾಲ್ಕೊಂದ್ಲಿ ನಾಲ್ಕು, ನಾಲ್ಕು ಮೂರು ಏಳು. ಈಗ ಎಂಟು ಎಂಟೈದ್ಲಿ ನಲವತ್ತು, ನಾಲ್ಕು ಎಂಟೊಂಬ ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಏಳು, ಎಂಟೊಂದ್ಲಿ ಎಂಟು, ಒಂಬತ್ತು, ಹತ್ತು, ಹದಿನೈದು ಕಡೆ ಹದಿನೈದು ಬರ್ತದೆ. ಸೊನ್ನೆ ಎಂಟು ಆರು ಹನ್ನೆರಡು ಒಂದು ಹದಿಮೂರು, ಆರು ಒಂದು ಬರೋದು ಹದಿನಾರು ಸಾವಿರದ ಮುನ್ನೂರ ಎಂಬತ್ತು ಪ್ಲಸ್ ಹದಿನಾರು ಸಾವಿರದ ಮುನ್ನೂರ ಎಂಬತ್ತು ಆನ್ಸರ್ ಬರ್ತದೆ ಮಕ್ಕಳೇ. ಓಕೆ ಮಕ್ಕಳೇ, ಹದಿನೈದನೇ ಲೆಕ್ಕದಲ್ಲಿ ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ, ವಿಸ್ತೀರ್ಣಗಳು ಹೊಂದಿರುವ ಆಯತದ ಉದ್ದ ಅಗಲಗಳಿಗೆ ಸಮಾನ ಸಾಧ್ಯವಿರುವ ಬೀಜೋಕ್ತಿಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಅಂತೆ ಇದು ಆನ್ಸರ್ ಕೊಟ್ಟಿದ್ದಾರೆ. ಇದು ಯಾವ ರೂಪದಲ್ಲಿದೆ ಅಂತೆ? ಆಯತಾಕಾರದಲ್ಲಿದೆ ಅಂತೆ, ರೆಕ್ಟ್ಯಾಂಗಲ್ ಅಲ್ಲಿ ಇದೆ ಅಂತೆ. ಉದ್ದ ಕಂಡುಹಿಡಿಬೇಕಂತೆ, ಅಗಲ ಲೆಂತ್ ಕಂಡುಹಿಡಬೇಕು, ಬ್ರೆಡ್ತ್ ಕಂಡುಹಿಡಬೇಕು. ಮಕ್ಕಳೇ, ಇದನ್ನು ನೋಡಿದ ತಕ್ಷಣ ನೀವು ಕಲ್ತ್ಕೊಂಡು ಬಂದಿದ್ದೀರಾ ಬೀಜೋಕ್ತಿಗಳನ್ನ, ಈ ಈ ಕ್ಲಾ ಇದರಲ್ಲೇ ಕಲ್ತ್ಕೊಂಡು ಬಂದಿದ್ದೀರಾ. ಏನು ಮಾಡಬೇಕು? ಇದರ ಬೀಜ ಪದವನ್ನು ನಾವೇನು ಮಾಡಬೇಕು?
ಬಾ ಭಾಗ ಮಾಡೋದ್ರ ಮೂಲಕ ಇದನ್ನು ಮತ್ತು ಮೊದಲ ಮತ್ತು ಕೊನೆಯ ಪದವನ್ನು ಏನು ಮಾಡಿ ಗುಣಿಸಿ. ನಮಗೆ ಇದರಲ್ಲಿ ಬೀಜೋಕ್ತಿಗಳೇ ಬರೋದು ಎರಡು. ಆಗ ನಾವು ಮೊದಲ ಮತ್ತು ಕೊನೆಯ ಪದವನ್ನು ಗುಣಿಸಿದಾಗ ಇಪ್ಪತ್ತೈದು ಇಂಟು ಹದ್ ಹನ್ನೆರಡು ಮಾಡಿ. ಇಲ್ಲಿ ಪ್ಲಸ್ಸೇ ಇರೋದ್ರಿಂದ ಪ್ಲಸ್ ಬರುತ್ತೆ. ಎರಡು ಐದು ಹನ್ನೆರಡು ಐದಲಿ ಅರವತ್ತು, ಆರು, ಹನ್ನೆರಡು ಎರಡಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಆರು ಮೂವತ್ತು. ಈಗ ನೀವು ಹೇಗೆ ಭಾಗ ಮಾಡಬೇಕು ಅಂದರೆ ಮುನ್ನೂರನ್ನು ಕೂಡಿಸಿದಾಗ ನಿಮಗೆ ಮೂವತ್ತೈದು ಬರಬೇಕು, ಗುಣಿಸಿದಾಗ ನಿಮಗೆ ಮುನ್ನೂರು ಬರಬೇಕು. ಇದನ್ನು ಕಂಡುಹಿಡಿಯಕ್ಕೆ ದೊಡ್ಡ ಸಂಖ್ಯೆ ಬಂದಾಗ ಅದನ್ನು ಕಂಡುಹಿಡಿಯುವಂತಹ ಸುಲಭ ರೂಪ ಅಂದರೆ ಈ ರೀತಿ ಭಾಗ ಮಾಡ್ಕೊಂಡು ಹೋಗಿ. ಎರಡನೇ ಮಗ್ಗಿಲಿ ಹೋಗುತ್ತೆ, ಎರಡೊಂದ್ಲಿ ಎರಡು ಹತ್ತಾಗುತ್ತೆ, ಎರಡು ಐದ್ಲಿ ಹತ್ತು ಸೊನ್ನೆ. ಪುನಃ ಎರಡನೇ ಮಗ್ಗಿಲಿ ಎರಡು ಏಳ್ಲಿ ಹದಿನಾಲ್ಕು ಒಂದು, ಎರಡು ಐದ್ಲಿ ಹತ್ತು. ಈಗ ಐದನೇ ಮಗ್ಗಿಲಿ ಹೋಗುತ್ತೆ, ಐದೊಂದ್ಲಿ ಐದು ಎರಡು ಉಳ್ಕೊಳ್ಳುತ್ತೆ, ಐದೊಂದ್ಲಿ ಐದು ಏಳರಿಂದ ಐದು ಹೋದರೆ ಎರಡು, ಇಪ್ಪತ್ತೈದು, ಐದೈದ್ಲಿ ಇಪ್ಪತ್ತೈದು, ಪುನಃ ಐದು ಮೂರ್ಲಿ ಹದಿನೈದು. ಈ ನಂಬರ್ಸ್ನ ನೋಡ್ ಇಟ್ಕೊಂಡು ಮಕ್ಕಳೇ ನಮಗೆ ಮೂವತ್ತೈದು ಎಲ್ಲಿ ಬರ್ತದೆ ನೋಡ್ಬೇಕು. ಐದೆರಡಲಿ ಹತ್ತು, ಹತ್ತೆರಡಲಿ ಇಪ್ಪತ್ತು. ಈಗ ಇದನ್ನು ಮೂರನ್ನು ನಾನು ಮಾ ಐದೆರಡಲಿ ಹತ್ತು, ಹತ್ತೆರಡಲಿ ಇಪ್ಪತ್ತು ಬಂತು, ಇದು ಐದು ಮೂರ್ಲಿ ಹದಿನೈದು ಬಂತು. ಆಗ ನೋಡಿ ಇಪ್ಪತ್ತು ಮತ್ತು ಹದಿನೈದನ್ನು ಕೂಡಿಸಿದಾಗ ಮೂವತ್ತೈದು ಬರುತ್ತೆ. ಆದರೆ ನನಗೇನು ಎಂಥ ಚಿಹ್ನೆ ಬೇಕು? ಮೈನಸ್ ಬೇಕು. ಆಗ ಎರಡಕ್ಕೂ ಮೈನಸ್ ಹಾಕಿದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಬರ್ತದೆ, ಮತ್ತು ಕೂಡಿಸುವಾಗ ನನಗೆ ಮೈನಸ್ ಬರುತ್ತೆ ಅಲ್ವಾ? ಎರಡು ಮೈನಸ್ ಇದ್ದರೆ ನಾವು ಏನು ಮಾಡ್ತೀವಿ, ಕೂಡಿಸುವಾಗ ಮೈನಸ್ ಚಿಹ್ನೆಯನ್ನು ಹಾಕೊಳ್ತೀವಿ. ಆಗ ಇಪ್ಪತ್ತು ಎ ಮೈನಸ್ ಹದಿನೈದು ಎ ಇದರ ಅಪವರ್ತನಗಳು ಹೇಗೆ ಮಾಡೋದು ಅಂತ ಹೇಳಿದ್ದೀನಿ. ಈ ರೀತಿ ಭಾಗ ಮಾಡಿಕೊಂಡು ನಂಬರ್ಸಲ್ಲಿ ಸ್ವಲ್ಪ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್, ಒಂದೇ ಸಲ ಮಾಡಿದಾಗ ಸಿಗಲ್ಲ, ಎರಡು ಮೂರು ಸಲ ಸೇರಿಸಿ ಸೇರಿಸಿ ಮಾಡಬೇಕು ಮಕ್ಕಳೇ. ಈಗ ನಾವೇನು ಮಾಡ್ತೀವಿ, ಇಪ್ಪತ್ತೈದು ಎ ಸ್ಕ್ವಯರ್ ಮೈನಸ್ ಈ ಪ್ಲೇಸಲ್ಲಿ ಏನು ಬರಿಬೇಕು, ಇಪ್ಪತ್ತು ಎ ಮೈನಸ್ ಹದಿನೈದು ಎ ಪ್ಲಸ್ ಹನ್ನೆರಡು ಅಂತ ಬರೀ. ಆಗ ಇಲ್ಲಿ ಯಾವುದು ಸಾಮಾನ್ಯವಾಗಿದೆ ಮಕ್ಕಳೇ? ಐದು ಸಾಮಾನ್ಯವಾಗಿದೆ, ಮತ್ತು ಎ ಸಾಮಾನ್ಯ ಕಾಮನ್ ಅಲ್ವಾ? ಎ ಎರಡು ಕಡೆನೂ ಇರೋದ್ರಿಂದ ಇಪ್ಪತ್ತೈದು ಅಂದರೆ ಐದು ಐದು ಇಪ್ಪತ್ತೈದು, ಐದು ನಾಲ್ಕು ಇಪ್ಪತ್ತು. ಆಗ ಐದು ಎ ಅನ್ನು ಹೊರಗೆ ತಗೊಳ್ತೀನಿ, ಉಳಿಯೋದು ಐದು ಐದ್ಲಿ ಇಪ್ಪತ್ತೈದು ಎ ಉಳಿತದೆ, ಮೈನಸ್ ಎ ಒಳಗೆ ಹೊರಗೆ ತಗೊಂಡಿರೋದ್ರಿಂದ ನಾಲ್ಕನ್ನು ಹಾಗೆ ಬರೀರಿ, ಐದು ಎ ಮೈನಸ್ ನಾಲ್ಕು. ಇಲ್ಲಿ ಏನು ಬರ್ದಿದ್ದೀರೋ ಅದನ್ನೇ ಕರೆಕ್ಟಾಗಿ ಇಲ್ಲಿ ಬರೀರಿ, ಐದು ಎ ಮೈನಸ್ ನಾಲ್ಕು. ನೋಡಿ ಯಾವುದರಿಂದ ಗುಣಿಸಿದಾಗ ನನಗೆ ಹದಿನೈದು ಬರ್ತದೆ, ಇದರಲ್ಲಿ ಸಾಮಾನ್ಯ ತೆಗಿಬೇಕಾಗಿದ್ದು ಮೈನಸ್ ಮೂರು. ನೋಡಿ ಮೂರು ಐದ್ಲಿ ಹದಿನೈದು, ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ನಾಲ್ಕಲಿ ಹನ್ನೆರಡು ಬರ್ತದೆ. ಆಗ ಒಳಗೆ ಎರಡು ಸಲ ಇರೋದು ಐದು ಎ ಮೈನಸ್ ನಾಲ್ಕು, ಇಲ್ಲೊಂದು ಸಲ ಇದೆ ಇಲ್ಲೊಂದು ಸಲ ಇದೆ, ಒಂದು ಸಲ ಬರೆಯೋಣ. ಉಳಿದಿದ್ದು ಐದು ಎ ಮೈನಸ್ ಮೂರು. ಆಗ ಒಂದನ್ನು ಉದ್ದ ಅಂತ ತಗೊಂಡಾಗ ಇನ್ನೊಂದನ್ನು ಅಗಲ ಆಯಿತಾ, ಲೆಂತ್ ಇನ್ನೊಂದೇನಾಗುತ್ತೆ ಬ್ರೆಡ್ತ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಐದು ಎ ಮೈನಸ್ ಇದರ ಅಪವರ್ತನಗಳನ್ನ ಫ್ಯಾಕ್ಟರ್ಸ್ನ ಬರ್ದ್ರೇನೆ ಅದೇ ಲೆಂತು ಅದೇ ಬ್ರೆಡ್ತು ಅದೇ ಉದ್ದ ಅದೇ ಅಗಲ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇದೇ ಥರ ಇನ್ನೊಂದು ಸಹ ಮಾಡಬೇಕು. ಮೂವತ್ತೈದು ವೈ ಸ್ಕ್ವಯರ್ ಈಗ ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು. ಹನ್ನೆರಡು ಐದ್ಲಿ ಅರವತ್ತು, ಇಲ್ಲಿ ಗುಣಿಸ್ಕೊಬಿಡ್ತೀನಿ. ಹನ್ನೆರಡು ಐದ್ಲಿ ಅರವತ್ತು, ಹನ್ನೆರಡು ಮೂರ್ಲಿ ಮೂವತ್ತಾರು, ಮೂವತ್ತಾರು ಆರು ನಲವತ್ತ ಎರಡು. ಓಕೆ, ಇದನ್ನು ನಾವೇನು ಮಾಡಬೇಕು, ಎರಡು ನಂಬರ್ನ ಕಂಡುಹಿಡಬೇಕು. ಕೂಡಿಸಿದಾಗ ನಮಗೆ ಎಷ್ಟು ಬರಬೇಕು, ಕೂಡಿಸಿದಾಗನೂ ಕಳೆದಾಗನೂ ನೋಡೋಣ. ನಾನ್ನೂರ ಇಪ್ಪತ್ತು. ನಾನು ಈಗ ಏನು ಮಾಡ್ತೀನಿ, ಎರಡರಿಂದ ಭಾಗಿಸ್ತೀನಿ. ಎರಡು ಎರಡಲಿ ನಾಲ್ಕು, ಎರಡೊಂದ್ಲಿ ಎರಡು ಸೊನ್ನೆ. ಪುನಃ ಎರಡರಿಂದ ಹೋಗುತ್ತೆ, ಎರಡೊಂದ್ಲಿ ಎರಡು. ಇಲ್ಲಿ ಒಂದು ಬಾಗ್ಸೋಕ್ಕಾಗಲ್ಲ, ಆಗ ನಾನೇನು ಮಾಡ್ತೀನಿ ಸೊನ್ನೆ. ಇದು ಇಂಪಾರ್ಟೆಂಟ್ ಮಕ್ಕಳೇ. ಎರಡೊಂದ್ಲಿ ಎರಡು, ಒಂದನ್ನು ಬಾಗ್ಸೋಕ್ಕಾಗಲ್ಲ, ನನಗೆ ಎರಡು ಜೊತೆಗೆ ತೊಗೋಬೇಕು ಹತ್ತು. ಆಗ ನಾನು ಇಲ್ಲೊಂದು ಸೊನ್ನೆ ಹಾಕಿ ಎರಡನ್ನು ಜೊತೆಗೆ ತೊಗೊಳ್ತೀನಿ. ಎರಡು ಐದ್ಲಿ ಹತ್ತು. ನೆಕ್ಸ್ಟ್ ಐದರಿಂದ ಹೋಗುತ್ತೆ. ಓಕೆ, ಐದೆರಡ್ಲಿ ಹತ್ತು, ಐದೊಂದ್ಲಿ ಐದು. ಈಗ ಇದು ಮೂವತ್ತ್ಮೂರಲ್ಲಿ ಹೋಗುತ್ತೆ, ಮೂರು ಏಳಲಿ ಇಪ್ಪತ್ತೊಂದು. ಈಗ ಹದಿಮೂರು ಬರುವಂಥ ಸಂಖ್ಯೆ ನಂಬರ್ನ ನೋಡೋಣ. ಐದೆರಡ್ಲಿ ಹತ್ತು, ಹತ್ತೆರಡ್ಲಿ ಇಪ್ಪತ್ತು ಬರ್ತದೆ, ಏಳು ಮೂರ್ಲಿ ಇಪ್ಪತ್ತೊಂದು. ಇದಲ್ಲ. ನೆಕ್ಸ್ಟ್ ನಮಗೆ ನೆಕ್ಸ್ಟ್ ಏನು ಮಾಡ್ತೀರಾ, ಐದು ಏಳ್ಲಿ ಮೂವತ್ತೈದು, ಮೂರೆರಡು ಆರು, ಆರೆರಡ್ಲಿ ಹನ್ನೆರಡು. ಮೂವತ್ತೈದರಿಂದ ಐದರಿಂದ ಎರಡು ಕಳೆದ್ರೆ ಮೂರು, ಮೂರರಿಂದ ಒಂದು ಕಳೆದ್ರೆ ಎರಡು ಬರ್ತದಲ್ಲ ಮಕ್ಕಳು. ಮೂರರಿಂದ ಎರಡು ಕಳೆದ್ರೆ ಮೂರರಿಂದ ಒಂದು ಕಳೆದ್ರೆ ಎರಡು ಬರ್ತದೆ. ನಮ್ಗೆ ಬೇಕಾಗಿದ್ದು ಬರೀ ಹದಿಮೂರು. ಆಗ ಈ ನಂಬರು ಅಲ್ಲ. ಏಳೆರಡ್ಲಿ ಹದಿನಾಲ್ಕು, ಹದಿನಾಲ್ಕು ಎರಡ್ಲಿ ಇಪ್ಪತ್ತ ಎಂಟು ಆಯಿತಾ. ಏಳೆರಡ್ಲಿ ಹದಿನಾಲ್ಕು, ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು, ಇನ್ನು ಉಳ್ಕೊಳ್ಳೋದು ಐದು, ಐದು ಮೂರ್ಲಿ ಹದಿನೈದು. ಕಳೆದು ನೋಡಿ, ಎಂಟರಿಂದ ಐದು ಕಳೆದ್ರೆ ಮೂರು, ಎರಡರಿಂದ ಒಂದು ಕಳೆದ್ರೆ ಹದಿಮೂರು. ಮಕ್ಕಳೇ, ಈ ರೀತಿ ನಂಬರ್ಸನ್ನು ಜೋಡಣೆ ಮಾಡಿ, ನಾನು ಇದನ್ನು ಬೇಕು ಬೇಕು ಅಂತಲೇ ಮಾಡಿದ್ದೀನಿ, ನಿಮ್ಗೆ ಈಗ ಅರ್ಥ ಆಗಿರ್ಬೋದು. ಇದೇ ನಂಬರ್ ಇದು ಈ ರೀತಿ ಮಾಡಿಕೊಂಡು ಬಾಗಿಸ್ಕೊಂಡು ಹೋಗಬೇಕು. ಬಾಗಿಸ್ಕೊಂಡು ಹೋಗಿ ಅಲ್ಲಿರುವಂಥ ನಂಬರಲ್ಲೇ ಬರುತ್ತೆ ಮಕ್ಕಳೇ. ಈಗ ನಮಗೆ ಇಲ್ಲಿಗೆ ಬೇಕಾದಂತಹ ನಂಬರ್ ಯಾವುದು, ಇಪ್ಪತ್ತೆಂಟು ಮತ್ತು ಹದಿನೈದು. ನಾನಿಲ್ಲಿ ಇಪ್ಪತ್ತೆಂಟು ಬರಿತೀನಿ, ಇಲ್ಲಿ ಹದಿನೈದು ಬರಿತೀನಿ. ಆದರೆ ಇಲ್ಲಿ ನನಗೆ ಪ್ಲಸ್ ಬೇಕು, ಇಲ್ಲಿ ನನಗೆ ಮೈನಸ್ ಬೇಕು. ಇಲ್ಲಿ ಪ್ಲಸ್ ಬೇಕು ಅಂತ ಹೇಳಿದ ತಕ್ಷಣ ದೊಡ್ಡ ಸಂಖ್ಯೆ ಹಿಂದೆ ನಾವೇನು ಹಾಕಬೇಕು, ಪ್ಲಸ್ ಚಿಹ್ನೆ ಹಾಕಬೇಕು. ಇಲ್ಲಿ ವೈ, ಇಲ್ಲಿ ವೈ, ಮೈನಸ್ ವೈ. ಅರ್ಥ ಆಯ್ತಲ್ವಾ? ಇದನ್ನು ಮೈನಸ್ ಹದಿನೈದು ಅಂತ ಹಾಕೊಳ್ತೀರಾ. ಯಾಕೆ ಅಂತ ಹೇಳಿದ್ರೆ ಮೈನಸ್ ಹಾಕಿದ್ರೆ ನಮಗೆ ಕಳೀಲಿಕ್ಕಾಗೋದು. ಆಗ ಇಪ್ಪತ್ತೆಂಟರಿಂದ ಹದಿನೈದು ಕಳೆದ್ರೆ ಎಷ್ಟು ಬರ್ತದೆ ನಮಗೆ, ಹದಿಮೂರು ಬರ್ತದೆ. ನಮಗೆ ಇಲ್ಲಿ ಪ್ಲಸ್ ಹದಿಮೂರು ಬೇಕು, ಅದಕ್ಕೆ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಹಾಕೊಳ್ತೀನಿ. ಆಗ ಈಗ ಮೂವತ್ತೈದು ವೈ ಸ್ಕ್ವಯರ್ ಪ್ಲಸ್ ಇದನ್ನು ಬರಿತೀರಾ ಇಪ್ಪತ್ತೆಂಟು ವೈ ಮೈನಸ್ ಹದಿನೈದು ವೈ ಮೈನಸ್ ಹನ್ನೆರಡು. ಇಲ್ಲಿ ಸಾಮಾನ್ಯ ಅಂತ ಹೇಳಿದ್ರೆ ಯಾವ ಮಗ್ಗಿಲು ಹೋಗುತ್ತೆ ಅಂತ ನೋಡ್ಕೊಳ್ಳಿ. ಸೆವೆನ್ ಟೇಬಲಲ್ಲಿ ಹೋಗುತ್ತೆ, ಏಳನೇ ಮಗ್ಗಿಲು ಹೋಗುತ್ತೆ, ಮತ್ತು ವೈ ಸಾಮಾನ್ಯವಾಗಿದೆ, ಅದನ್ನು ಹೊರಗೆ ತಗೊಳ್ಳಿ. ಏಳು ಐದ್ಲಿ ಮೂವತ್ತೈದು, ಪ್ಲಸ್ ಏಳು ನಾಲ್ಕಲಿ ಇಪ್ಪತ್ತೆಂಟು. ಇಲ್ಲಿ ಏನು ಬರ್ದಿದ್ದೀರೋ ಅದನ್ನೇ ಏನು ಮಾಡಿ ರಿಪೀಟ್ ಮಾಡಿ, ಫೈವ್ ವೈ ಪ್ಲಸ್ ಫೋರ್. ಈಗ ಇಲ್ಲಿ ಹದಿನೈದು ಬರಬೇಕಂದ್ರೆ ಇದನ್ನು ಮೈನಸ್ ಮೂರರಿಂದ ಗುಣಿಸ್ಬೇಕು. ಮೂರು ಐದ್ಲಿ ಹದಿನೈದು, ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರು ನಾಲ್ಕಲಿ ಹನ್ನೆರಡು. ಎರಡು ಸಲ ಬರ್ದಿರೋದನ್ನು five y plus four one time ಬರಿತೀರ. ಇದನ್ನು ಬ್ರ್ಯಾಕೆಟ್ ಒಳಗಿರೋದನ್ನ, ಹೊರಗಿರೋದನ್ನು ಏಳು ವೈ ಮೈನಸ್ ಮೂರು. ಈಗ ನಿಮಗೆ ಗೊತ್ತು ಆಯತದ ಉದ್ದ ವಿಸ್ತೀರ್ಣ ಏನು? ಉದ್ದ ಇಂಟು ಅಗಲ ಅಲ್ವಾ? ಉದ್ದ ಇಂಟು ಅಗಲ ಆಯತದ ವಿಸ್ತೀರ್ಣ. ಇದು ಉದ್ದ ಆದರೆ ಉದ್ದ ಐದು ವೈ ಪ್ಲಸ್ ನಾಲ್ಕಾದರೆ ಅಗಲ ಬಂದು ಏಳು ವೈ ಮೈನಸ್ ಮೂರಾಗುತ್ತೆ. ಯಾವುದನ್ನು ಬೇಕೋ ತಗೋಬೋದು. ಉದ್ದ ಇಂಟು ಅಗಲ ಅಂತ ನಿಮ್ಗೆ ಗೊತ್ತಿದೆ ವಿಸ್ತೀರ್ಣ ಎಲ್ ಇಂಟು ಬಿ ಅಂತ. ಸೊ ಉದ್ದವನ್ನು ಒಂದು ತಗೊಳ್ಳಿ, ಅಗಲವನ್ನು ಇನ್ನೊಂದನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಲೆಕ್ಕ ಬಂದು ಹದಿನಾಲ್ಕನೇದು ಘನಫಲ ಅಂತ ಕೊಟ್ಟಿದ್ದಾರೆ. ಘನಫಲ ಅಂತ ಹೇಳಿದ ತಕ್ಷಣ ನಮಗೆ ಗೊತ್ತಿದೆ ಫಾರ್ಮುಲಾ, ನಾವು ಕಲ್ತಿದ್ದೀವಿ ಕಳೆದ ವರ್ಷ. ಏನು ಕಲ್ತಿದ್ದೀವಿ? ವಾಲ್ಯೂಮ್ is ಮಕ್ಕಳಿಗೆ ಘನಫಲ ಅಂತ ಹೇಳಿದ್ರೆ ನೀವು ಕಲ್ತಿದ್ದೀರಾ. ಆಯತ ಘನದ ಘನಫಲ V equal to L into B into H ಅಂತ ಕಲ್ತಿದ್ದೀರಾ. ಈಗ ಇದರಲ್ಲಿ ಸಾಮಾನ್ಯ ತೆಗಿಬೇಕಾದ್ರೆ ಮೂರನ್ನು ಸಾಮಾನ್ಯ ತೆಗಿತೀರಾ. ಆಗ ನಿಮಗೆ ಇಲ್ಲಿ ಮೂರು ಟರ್ಮ್ ಬೇಕು. ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ನಾಲ್ಕಲಿ ಹನ್ನೆರಡು. ಇದು ಮೂರನ್ನು ತೆಗೆದಾಗ ಮೂರು ಮತ್ತು ಹನ್ನೆರಡು ಒಂದೇ ಮಗ್ಗಿಲಿ ಹೋಗೋದ್ರಿಂದ ನಾನು ಮೂರನ್ನ ತೆಗಿತೀನಿ. ಆಗ ಮೂರು ನಾಲ್ಕಲಿ ಹನ್ನೆರಡು. ಈ ಎಕ್ಸನ್ನು ಹೀಗೆ ಬರಿತೀನಿ. ನೆಕ್ಸ್ಟು ಮೂರು ಇಂಟು ಈ ಎಕ್ಸಲ್ಲಿ ಕಾಮನ್ ತೆಗಿತೀರಿ. ಯಾವುದನ್ನು? ಎಕ್ಸ್ ಸ್ಕ್ವಯರ್ ಇಲ್ಲಿದೆ, ಇಲ್ಲಿ ನಾಲ್ಕು ಎಕ್ಸ್ ಇದೆ. ಆಗ ಎಕ್ಸನ್ನು ಒಂದು ಕಾಮನ್ ತೆಗಿತೀರ. ಆಗ ಉಳಿಯೋದು ಎಕ್ಸ್ ಮೈನಸ್ ನಾಲ್ಕು. ಹಾಗೆ ಮೂರು ಟರ್ಮ್. ಈಗ ಇಲ್ಲಿ ನಮಗೆ ಉದ್ದ ಎಷ್ಟು ಬಂತು? ಮೂರು ಅಂತ ತಗೊಳ್ಬೇಕು. ಅಗಲ ಬಿ ಅನ್ನು ಎಕ್ಸ್ ಅಂತ ತಗೋಬೇಕು. ಹೆಚ್ ಎತ್ತರವನ್ನು ಎಕ್ಸ್ ಮೈನಸ್ ನಾಲ್ಕು ಅಂತ ತಗೊಳ್ಬೇಕು ಮಕ್ಕಳು. ಇದನ್ನು ಈ ರೀತಿ ತಗೊಳ್ಬೇಕು, ಈ ರೀತಿ ಮಾಡಬೇಕು ಲೆಕ್ಕವನ್ನು. ಓಕೆ, ಈಸಿ ಇದೆಯಲ್ಲ? ತುಂಬ ಈಸಿ ಇದೆ ಈ ಲೆಕ್ಕ. ಮೂರು ಎರಡನೇ ಲೆಕ್ಕ ಲಾಸ್ಟ್ ಲೆಕ್ಕ ಮಕ್ಕಳೇ ಹದಿನೈದರಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲೂ ಸಹ ನಾವೇನು ಕಂಡಿರಬೇಕು? ಆಯತದ ಉದ್ ಏನು ಕಂಡು ಘನಫಲ ನಿಮ್ಗೆ ಗೊತ್ತಿದೆ, ಉದ್ದ ಇಂಟು ಅಗಲ ಇಂಟು ಎತ್ತರ. Formula V equal to L into B into H. ಈಗ ಮೂರು ನಮಗೆ ಫ್ಯಾಕ್ಟರ್ಸ್ ಅಂದರೆ ಇದು ಮೂರು ಅಪವರ್ತನಗಳು ಸಿಗ್ತದೆ. ಇಲ್ಲಿ ಸಾಮಾನ್ಯ ಯಾವುದು ಫಸ್ಟ್ ತಗೊಳ್ಳಿ ಅದು. ಈಗ ಮಕ್ಕಳೇ ಇದರಲ್ಲಿ ಸಾಮಾನ್ಯ ಬಂದು ಕೆ ಅನ್ನು ಹೊರಗೆ ತೆಗೆದಿದ್ದೀನಿ. ಹನ್ನೆರಡು ವೈ ಸ್ಕ್ವಯರ್ ಪ್ಲಸ್ ಎಂಟು ವೈ ಮೈನಸ್ ಇಪ್ಪತ್ತು ಅಂತ ಸಿಗ್ತದೆ. ಪುನಃ ಇದು ಸೇಮ್ ಒಂದೇ ಮಗ್ಗಿಲಿ ಎಲ್ಲವೂ ಹೋಗ್ತದೆ. ಯಾವ ಮಗ್ಗಿಯಲ್ಲಿ? ನಾಲ್ಕನೇ ಮಗ್ಗಿಲಿ ಹೋಗುತ್ತೆ. ಕೆ ಇಲ್ಲಿರಲಿ, ನಾಲ್ಕೆಷ್ಟಲಿ ನಾಲ್ಕು ಮೂರ್ಲಿ ಹನ್ನೆರಡು ವೈ ಸ್ಕ್ವಯರ್ ಪ್ಲಸ್ ನಾಲ್ಕೆರಡ್ಲಿ ಎಂಟು ವೈ ಮೈನಸ್ ನಾಲ್ಕೈದ್ಲಿ ಇಪ್ಪತ್ತು. ಈಗ ನೀವೇನು ಮಾಡ್ತೀರಾ? ಮೊದಲ ಮತ್ತು ಕೊನೆಯ ಪದ ಇದು ಗೊತ್ತಿದೆ ನಿಮಗೆ, ಮೈನಸ್ ಹದಿನೈದು ವೈ ಸ್ಕ್ವಯರ್ ಬರ್ತದೆ.
ಹೇಗೆ ಸ್ಪ್ಲಿಟ್ ಮಾಡ್ತೀರಾ? ಬಾಕ್ಸ್ದಾಗ ಕೂಡಿಸಿದಾಗ ಅಥವಾ ಕಳೆದಾಗ ನೋಡಿ, ಹದಿನೈದನ್ನು ಬಾಕ್ಸ್ ನೋಡಿ ಯಾವ ಮಗ್ಗಿಲ್ ಹೋಗುತ್ತೆ? ಐದು ಐದು ಮೂರ್ಲಿ ಹದಿನೈದು, ಐದರಿಂದ ಮೂರು ಕಳೆದ್ರೆ ಎಷ್ಟು ಬರ್ತದೆ? ಎರಡು ಬರ್ತದೆ ಅಲ್ವಾ? ಆಗ ಇಲ್ಲಿ ಪ್ಲಸ್ ಇರೋದ್ರಿಂದ ಯಾವುದಕ್ಕೆ ನೀವು ಪ್ಲಸ್ ಚಿಹ್ನೆ ಹಾಕ್ತೀರಾ? ಐದಕ್ಕೆ ಪ್ಲಸ್ ಚಿಹ್ನೆ ಹಾಕ್ತೀರಾ, ಮೂರಕ್ಕೆ ಮೈನಸ್ ಚಿಹ್ನೆಯನ್ನು ಹಾಕ್ತೀರಾ. ಆಗ ನಾಲ್ಕು ಕೆ ಈಕ್ವಲ್ ಟು ಮೂರು ವೈ ಸ್ಕ್ವಯರ್ ಪ್ಲಸ್ ಐದು ವೈ ಮೈನಸ್ ಮೂರು ವೈ ಮೈನಸ್ ಐದು ಅಂತ ಬರಿತೀರಾ. ನಾಲ್ಕು ಕೆಯನ್ನು ಹಾಗೆ ಬರಿತೀರಾ. ಸಾಮಾನ್ಯ ಬಂದು ಇಲ್ಲಿ ವೈ ಬರ್ತದೆ ಮಕ್ಕಳೇ, ಉಳಿಯೋದು ಮೂರು ವೈ ಪ್ಲಸ್ ಐದು. ಇಲ್ಲಿ ಏನು ಬರೀತೀರೋ ಅದನ್ನೇ ಬರೀರಿ. ಮೂರು ವೈ ಪ್ಲಸ್ ಐದು, ಇಲ್ಲಿ ಮೈನಸ್ ಒಂದು, ಮೈನಸ್ ಒಂದು ಇಂಟು ಮೂರು ವೈ ಮೈನಸ್ ಮೂರು ವೈ ಆಗುತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಐದು ಆಗುತ್ತೆ. ಆಗ ಒಂದು ನಾಲ್ಕು ಕೆ, ಇನ್ನೊಂದು ಮೂರು ವೈ ಪ್ಲಸ್ ಐದು, ಇನ್ನೊಂದು ವೈ ಮೈನಸ್ ಒಂದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಮಗೆ ಗೊತ್ತಿದೆ ಸೂತ್ರದ ಪ್ರಕಾರ ಎಲ್ ಅಂತ ಹೇಳಿದ್ರೆ ನಾಲ್ಕು ಕೆ ಅಲ್ವಾ? ಎಲ್ ಅಂದರೆ ನಾವು ನಾಲ್ಕು ಕೆ ಅಂತ ಬರಿತೀವಿ. ಬಿ ಅಂತ ಹೇಳೋದು ಮೂರು ವೈ ಪ್ಲಸ್ ಐದು, ಹೆಚ್ ಅಂತ ಹೇಳೋದು ವೈ ಮೈನಸ್ ಒಂದು ಅಂತ ತಗೊಳ್ತೇವೆ.
ಇಲ್ಲಿಗೆ ಬಹುಪದೋಕ್ತಿ ಪಾಠ ಮುಗ್ದಿರ್ತದೆ. ಎಲ್ಲರೂ ಕಷ್ಟ ಇದ್ದವರಿಗೆ ಶೇರ್ ಮಾಡಿ, ಇಷ್ಟಪಟ್ಟು ಗಣಿತವನ್ನು ಕಲೀರಿ. ಎಲ್ರಿಗೂ ಈಸಿ ಆಗಲಿ ಗಣಿತ ಅಂತ ಹಾರೈಸ್ತೀನಿ.